ತುಳುನಾಡೇ ಬೇರೆ, ಕರಾವಳಿಯೇ ಬೇರೆ. ದೈವಾರಾಧನೆ ಹಾಗೂ ಭೂತಾರಾಧನೆ ಇವೆರಡೂ ಒಂದೇನಾ? ತುಳುನಾಡಿನಲ್ಲಿ ನಿಜಕ್ಕೂ 1001 ದೈವಗಳಿವೆಯಾ?
ತುಳುನಾಡಿನ ದೈವಗಳಲ್ಲಿ ಎಷ್ಟು ದೈವಗಳಿದ್ದಾವೆ, ಆ ದೈವಗಳ ಕ್ರಮಗಳೇನು? ಕೇವಲ ಕರಾವಳಿಯ ದೈವಗಳು ಅಂತ ಹೇಳುವಂಥದ್ದು ಅಷ್ಟು ಸಮಂಜಸ ಅಲ್ಲ. ದೈವವೇ ದೇವರು ನಮಗೆ, ಆ ಸತ್ಯಗಳೇ ನಮಗೆ ದೇವರು, ಪ್ರತ್ಯೇಕ ದೇವರಿಲ್ಲ. ಹಾಗಾದರೆ ಭೂತಾರಾಧನೆ ಅಂತ ಹೇಳಿದರೆ ಏನು? ಈ ಕಾಳೆ ಪರಿಶುದ್ಧ ಆಗುವುದು ಯಾವಾಗ? ಈ ಭೂತಗಳು ನಮ್ಮನ್ನು ಕಾಯುವುದು ಯಾವ ರೀತಿ ಕಾಯುವುದು? ತುಳುನಾಡಿನಲ್ಲಿ ಕೆಲವರೊಂದು ಪಟ್ಟಿ ಮಾಡಿ ಏನು ಸಾವಿರದೊಂದು ಹಾಗೆಲ್ಲ ಹೇಳ್ತಾರಲ್ಲ, ಅದು ತಪ್ಪು. ಸತ್ಯಾರಾಧನೆ, the truth worship of Tuluvas.
ತುಳುನಾಡಿನಲ್ಲಿ 1000ಕ್ಕೂ ಅಧಿಕ ದೈವಗಳಿದೆ ಅನ್ನೋ ಚರ್ಚೆ ಈಗ ನಡೀತಾ ಇದೆ. ಹಾಗಾದ್ರೆ ನಿಜಕ್ಕೂ ಅಷ್ಟೊಂದು ದೈವಗಳಿದ್ಯಾ ಅನ್ನೋ ಕುತೂಹಲನೂ ಜನರಲ್ಲಿ ಹೆಚ್ಚಾಗಿದೆ. ಇದರ ಜೊತೆಗೆ ಅನೇಕರು ದೈವಾರಾಧನೆಯನ್ನ ಭೂತಾರಾಧನೆ ಅಂತಾನೂ ಕರೀತಾರೆ. ಇನ್ನು ಕೆಲವರು ದೈವಾರಾಧನೆ ಹಾಗೂ ಭೂತಾರಾಧನೆ ಇವೆರಡು ಒಂದೇ ಅಂತಾನೂ ಹೇಳ್ತಾರೆ. ನಿಜಕ್ಕೂ ಇವೆರಡು ಒಂದೇನಾ? ಈ ಎಲ್ಲಾ ವಿಚಾರಗಳನ್ನ ಈ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ. ತುಳುನಾಡೇ ಬೇರೆ, ಕರಾವಳಿಯೇ ಬೇರೆ. ಅನೇಕರು ತುಳುನಾಡನ್ನ ಕರಾವಳಿ ಕರಾವಳಿ ಅಂತ ಕರೀತಾರೆ. ಇದು ತಪ್ಪು. ಇದರ ಜೊತೆಗೆ ತುಳುನಾಡಿನಲ್ಲಿ 1001 ದೈವ ಇದೆ. ಈ ದೈವಗಳನ್ನ ನಂಬಿಕೊಂಡು ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಜವಾಗಿ ನೋಡಿದ್ರೆ ತುಳುನಾಡಿನಲ್ಲಿ 1001 ದೈವಗಳಿಲ್ಲ. ದೈವ ಇರೋದು ಒಂದೇ, ಅದಕ್ಕಿರುವಂತಹ ಬಿರುದುಗಳು ಬೇರೆ ಬೇರೆ ಅನ್ನೋದು ದೈವ ನರ್ತಕರ ಮಾತು.
ನಾನು ಮೊದಲಾಗಿ ಕರಾವಳಿ ಅಂತ ಹೇಳುವುದನ್ನು ನಾನು ಸ್ವಲ್ಪ ದೂರ ಇಡ್ತೇನೆ. ಅದು ಕರಾವಳಿ ಅಂತ ಹೇಳುವುದಕ್ಕಿಂತಲೂ ತುಳುನಾಡು ಅಂತ ಹೇಳ್ತೇನೆ ನಾನು. ತುಳುನಾಡಿಗೆ ಒಂದು ಸೀಮೆ ಇದೆ, ರಾಮೇಶ್ವರ, ನೀಲೇಶ್ವರ, ಅಂಕೋಲ. ಕರಾವಳಿ ಅಂತ ಹೇಳಿದರೆ ಕಡಲ ಕಿನಾರೆಯನ್ನು ಮಾತ್ರ ಹೇಳ್ಕೊಂಡು ಹೋಗೋದು. ಎಲ್ಲಿ ಗೋವಾವರೆಗೆ ನಾವು ಕರಾವಳಿ ಅಂತ, ಅದಕ್ಕಿಂತಲೂ ಆಚೆ ನಾವು ಕರಾವಳಿ ಅಂತ ಕರಿಬೋದು. ಕರಾವಳಿ, ಕರ್ನಾಟಕ ಕರಾವಳಿ ಅಂತ ಹೇಳುವಂಥದ್ದು ಅಷ್ಟು ಸಮಂಜಸ ಅಲ್ಲ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಯಾಕಂತೇಳಿದರೆ ಘಟ್ಟದ ಬದಿಯಿಂದ ಕಡಲ ಕಿನಾರೆವರೆಗೆ ದೈವಾರಾಧನೆ ನಡೀತದೆ. ಆದ್ದರಿಂದ ಕೇವಲ ಕರಾವಳಿಯ ದೈವಗಳು ಅಂತ ಹೇಳುವಂಥದ್ದು ಅಷ್ಟು ಸಮಂಜಸ ಅಲ್ಲ. ತುಳುನಾಡಿನ ದೈವಗಳಲ್ಲಿ ಎಷ್ಟು ದೈವಗಳಿದ್ದಾವೆ, ಆ ದೈವಗಳ ಕ್ರಮಗಳೇನು, ಆ ಏನು ವ್ಯತ್ಯಾಸಗಳು? ತುಳುನಾಡಿನಲ್ಲಿ ಕೆಲವರೊಂದು ಪಟ್ಟಿ ಮಾಡಿ ಏನು ಸಾವಿರದೊಂದು ಹಾಗೆಲ್ಲ ಹೇಳ್ತಾರಲ್ಲ, ಅದು ತಪ್ಪು.
ಅಷ್ಟು ದೈವಗಳಿಲ್ಲ. ಅದು ಒಂದು ದೈವಕ್ಕೆ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ, ಅದು ಸರಿ. ಈಗ ಉದಾಹರಣೆಗೆ ಪಂಜುರ್ಲಿ ಅಂತ ದೈವ ಇದೆ, ಅದನ್ನು ಕೆಲವು ಕಡೆ ಅಣ್ಣಪ್ಪ ಅಂತ ಕರೀತಾರೆ, ಕೆಲವು ಕಡೆ ಅಣ್ಣಪ್ಪ ಪಂಜುರ್ಲಿ ಅಂತ ಕರೀತಾರೆ, ಕೆಲವರು ಕುಟುಂಬದ ಪಂಜುರ್ಲಿ ಅಂತ ಕರೀತಾರೆ, ಕೆಲವರು ಬಡ್ಡೆಗಟ್ಟೆ ಪಂಜುರ್ಲಿ ಅಂತ ಕರೀತಾರೆ, ಕೆಲವರು ಸೇಮಕಲ್ಲ ಪಂಜುರ್ಲಿ ಅಂತ ಕರೀತಾರೆ, ಕೆಲವರು ಪೊಟ್ಟೆ ಪಂಜುರ್ಲಿ ಅಂತ ಕರೀತಾರೆ, ಕೆಲವರು ಬೈಲ ಪಂಜುರ್ಲಿ ಅಂತ ಕರೀತಾರೆ. ಪಂಜುರ್ಲಿ ಒಂದೇ ಶಕ್ತಿ. ಆಯಾಯ ಪ್ರದೇಶಗಳಿಗೆ ಒಂದು ಆರಾಧನಾ ಕ್ರಮಗಳಲ್ಲಿ ವ್ಯತ್ಯಾಸ ಇರ್ಬೋದು ಮತ್ತು ಆ ಕ್ಷೇತ್ರಕ್ಕೆ ಹೋದ ಕಥೆಗಳು ವ್ಯತ್ಯಾಸ ಇರ್ಬೋದು, ಹೊರತಾಗಿ ಶಕ್ತಿ ಒಂದೇ, ನಾಮರೂಪ ವ್ಯತ್ಯಾಸಗಳಷ್ಟೇ. ಉದಾಹರಣೆಗೆ ನಾವು ಯಾರನ್ನಾದರೂ ಹೇಳೋದಂತಿದ್ರೆ ಒಬ್ಬ ವ್ಯಕ್ತಿ ಹೆಸರು ಇರ್ತದೆ. ಈಗ ಮೋದಿಜಿ ಅವರ ಹೆಸರು ನರೇಂದ್ರ, ನರೇಂದ್ರ ಮೋದಿ ಅಂತ ಹೇಳ್ತಾರೆ. ಅವರು ಪ್ರಧಾನಿ ಆದರೆ ಪ್ರಧಾನಿ ನರೇಂದ್ರ ಮೋದಿ ಅಂತ ಹೇಳ್ತಾರೆ. ಅವರಿಗೆ ಒಂದು ವೇಳೆ ಪದ್ಮಶ್ರೀ ಸಿಕ್ಕಿದ್ರೆ ಪದ್ಮಶ್ರೀ ನರೇಂದ್ರ ಮೋದಿ ಅಂತ ಹೇಳ್ತಾರೆ. ವ್ಯಕ್ತಿ ಒಬ್ಬನೇ, ಅವನಿಗೆ ಸಿಕ್ಕಿದಂಥ ನಾಮರೂಪಗಳು ಹಲವು ಮತ್ತು ಬಿರುದುಗಳು ಹಲವಾಗಿರ್ತವೆ. ಆದ್ದರಿಂದ ದೈವಗಳು ಒಂದೇ. ಹಾಗಂತ ಇಲ್ಲಿ ದೈವಾರಾಧನೆಯಲ್ಲಿ ಒಂದು ಎರಡು ಪ್ರಕ್ರಿಯೆಗಳನ್ನು ಪ್ರಮುಖವಾಗಿ ನಾವು ವಿಭಾಗಿಸ್ಬೋದು. ಒಂದು ಪ್ರಾಕೃತಿಕ ಶಕ್ತಿಗಳು, ಇನ್ನೊಂದು ವ್ಯಕ್ತಿ ಹೋಗಿ ಶಕ್ತಿಯಾಗಿರೋದು. ಅಂದರೆ ವೀರಪುರುಷರ ಆರಾಧನೆಯ ಒಂದು ಕ್ರಮಗಳನ್ನು ನಾವು ಗಮನಿಸ್ಬೋದು. ಒಂದು ಕೆಲವೊಂದು ಶೋಷಿತ ಸಮುದಾಯದಿಂದ, ಇನ್ನೊಂದು ಪರಿತ್ಯಕ್ತ ಸಮುದಾಯದಿಂದ, ಶೋಷಣೆಗೆ ಒಳಗಾಗಿ ಮತ್ತು ದೈವತ್ವಕ್ಕೆ ಏರಿರುವಂಥ ಕೆಲವರು ತಪ್ಪು ಮಾಡಿ ಆಮೇಲೆ ಶಿಕ್ಷೆ ಅನುಭವಿಸಿ ಆಮೇಲೆ ಪ್ರಾಯಶ್ಚಿತ್ತ ಪಡೆದ ದೈವತ್ವಕ್ಕೆ ಏರಿರುವಂಥ ಕ್ರಮಗಳು ಇರ್ತವೆ. ಇದರಲ್ಲಿ ಎರಡು ವಿಭಾಗಗಳನ್ನು ಗಮನಿಸ್ಬೋದು. ಒಂದು ವ್ಯಕ್ತಿ ಹೋಗಿ ಶಕ್ತಿಯಾಗಿರುವಂಥದ್ದು, ಇನ್ನೊಂದು ಪ್ರಾಕೃತಿಕ ಶಕ್ತಿಗಳು. ಈ ಪ್ರಾಕೃತಿಕ ಶಕ್ತಿಗಳಲ್ಲಿ ಎರಡು ವಿಭಾಗವನ್ನು ಮಾಡುವುದು. ಒಂದು ಪ್ರಾಣಿ ಸ್ವರೂಪದಲ್ಲಿ ಆಚರಿಸುವಂಥ ಶಕ್ತಿಗಳು, ಒಂದು ನಾವು ಮನುಷ್ಯ ಸ್ವರೂಪದಲ್ಲಿ ತೆಗೆದುಕೊಳ್ಳುವಂಥ ಆ ಸ್ವರೂಪವನ್ನು ದೈವ ಸ್ವರೂಪದಲ್ಲಿ ತೆಗೆದುಕೊಳ್ಳುವಂಥ ಆರಾಧನೆಯನ್ನು ನಾವು ಪಡ್ಕೊಳ್ಬೋದು. ಹಾಗಂತ ಇಲ್ಲಿ ಹೆಸರುಗಳು ಬೇರೆ ಬೇರೆ ಇದೆ, ನಾವು ಗಮನಿಸ್ಬೋದು. ಜಾರಂದಾಯ, ಮೈಸಂದಾಯ, ನಂದಿಗೋಣ, ಲಕ್ಕೇಸಿರಿ, ಜುಮಾದಿ, ಪಿಲಿಚಂಡಿ, ಇಂಥ ಎಲ್ಲ ರಾಜನ್ ದೈವಗಳು ನಾವು ಕಂಡ್ರೆ ಅದಕ್ಕೆ ರಾಜನ್ ದೈವಗಳು ಪ್ರಾಕೃತಿಕ ಶಕ್ತಿಗಳಂತ ಕರೆದರೆ, ಉಳ್ಳಾಯ ಪ್ರಾಕೃತಿಕ ಶಕ್ತಿಗಳಂತ ಕರೆದರೆ, ವ್ಯಕ್ತಿ ಹೋಗಿ ಶಕ್ತಿಯಾಗಿರುವಂಥದ್ದು ಕಲ್ಕುಡ ಕಲ್ಲುರುಟಿ, ಬಬ್ಬುಸ್ವಾಮಿ, ಮತ್ತು ನಾವು ಹೇಳೋದಂತಿದ್ರೆ ಆಲಿಭೂತ, ಇಂಥ ಎಲ್ಲ ದೈವಗಳನ್ನು ನಾವು ವ್ಯಕ್ತಿ ಹೋಗಿ ಶಕ್ತಿ ಹೋಗಿ ಆಗಿರುವಂಥ ದೈವಗಳು, ಕಾನದ ಕಟದರು, ಇಂಥವನ್ನೆಲ್ಲ ವ್ಯಕ್ತಿ ಹೋಗಿ ಶಕ್ತಿ ಆಗಿರುವಂಥದ್ದು ನಾವು ಕರೀಲಿಕ್ಕೆ ಆಗ್ತದೆ. ಹೀಗೆ ನಾವು ಎರಡು ವಿಭಾಗಗಳು, ಅದರಲ್ಲಿ ಪ್ರಾಕೃತಿಕ ಶಕ್ತಿಗಳಲ್ಲಿ ಒಂದು ಎರಡು ವಿಭಾಗವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ.
ಅನೇಕರಲ್ಲಿ ತುಳುನಾಡಿನಲ್ಲಿ ನಡೆಯೋದು ದೈವಾರಾಧನೆಯೋ ಅಥವಾ ಭೂತಾರಾಧನೆಯೋ ಅನ್ನುವಂತಹ ಪ್ರಶ್ನೆ ಇದೆ. ಇಲ್ಲಿ ದೈವಾರಾಧನೆಯೇ ಬೇರೆ, ಭೂತಾರಾಧನೆಯೇ ಬೇರೆ ಅನ್ನೋದನ್ನ ಜನರು ತಿಳ್ಕೊಳ್ಬೇಕಾಗಿದೆ. ತುಳುನಾಡಿನಲ್ಲಿ ನಡೆಯೋದು ಸತ್ಯಾರಾಧನೆ. ಈ ಸತ್ಯಗಳೇ ಮುಂದೆ ದೈವಗಳಾದವು ಅಂತ ದೈವ ನರ್ತಕರು ವಿವರಿಸಿದ್ದಾರೆ.
ನೋಡಿ, ತುಳುನಾಡಿನಲ್ಲಿ ಸತ್ಯಾರಾಧನೆ The truth worship of Tuluvas. ಸತ್ಯ ಕಾಪುಂಡು, ಸತ್ಯ ತೂಪುಂಡು, ಸತ್ಯ ನಡಪಾವುಂಡು, ಸತ್ಯ ಮೆರೆಪಾವುಂಡು, ಸತ್ಯ ದೀಲೆ ಕಾಪುಂಡು ಅಂತ ಹಿಂದಿನವರು ತುಳುವರು ಹೇಳ್ಕೊಂಡು ಬಂದಿರುವಂಥ ಒಂದು ಶಬ್ದಗಳವರು ಬಾಯಿಂದ ಬಾಯಿ ಬಂದಿರುವಂಥ ಪ್ರಮಾಣೀಕೃತ ಒಂದು ಆರಾಧನಾ ವಾಕ್ಯಗಳು. ಆ ಸತ್ಯವನ್ನು ಮತ್ತೆ ಕ್ರಮೇಣ ನಾವು ದೈವಗಳು ಅಂತ ಕರೀತಾ ಬಂದ್ವಿ. ಇಲ್ಲಿ ದೈವ ದೇವರು ಅಂತ ಕರೀತೇವೆ. ನಮಗೆ ದೈವವೇ ದೇವರು, ನಮಗೆ ಆ ಸತ್ಯಗಳೇ ನಮಗೆ ದೇವರು, ಪ್ರತ್ಯೇಕ ದೇವರಿಲ್ಲ. ಬೇರೆ ಕಡೆ ನಾವು ದೇವರನ್ನು ಗಮನಿಸಿದರೆ ಅದೇ ದೇವರನ್ನು ಇಲ್ಲಿ ದೈವತ್ವದಲ್ಲಿ ನಾವು ಕಾಣುವ ಕ್ರಮ. ಆದ್ದರಿಂದ ಇಲ್ಲಿ ಸತ್ಯಾರಾಧನೆ. ಸತ್ಯಾರಾಧನೆ ನಾನು ಆವಾಗ ಹೇಳಿದ ಹಾಗೆ ಯಾವ ಪ್ರಾಕೃತಿಕ ಶಕ್ತಿಗಳ ಆರಾಧನೆ ಏನಿದೆ, ಒಂದು ದೈವತ್ವಕ್ಕೆ ಏರಿದವರ ಆರಾಧನೆ ಏನಿದೆ, ಅದು ದೈವಾರಾಧನೆ, ಅದು ಸತ್ಯಾರಾಧನೆ. ಹಾಗಾದರೆ ಭೂತಾರಾಧನೆ ಅಂತ ಹೇಳಿದರೆ ಏನು? ಭೂತಾರಾಧನೆಯೂ ಇದೆ ತುಳುನಾಡಿನಲ್ಲಿ. ಭೂತಾರಾಧನೆ ಪ್ರತ್ಯೇಕ. ಯಾವ ರೀತಿ ಭೂತಾರಾಧನೆ? ಭೂತ ಅಂದರೆ ಏನು? ಬಹಳ ಸರಳ. ತುಳುನಾಡಿನಲ್ಲಿ ಒಬ್ಬ ವ್ಯಕ್ತಿ ತೀರ್ಕೊಂಡ್ರೆ, ಉದಾಹರಣೆಗೆ ಆತ ತುಂಬ ಆಸೆಯಲ್ಲಿರ್ತಾನೆ, ನಾನು ಮನೆ ಕಟ್ಟಬೇಕು, ಮಗಳಿಗೆ ಮದುವೆ ಮಾಡಬೇಕು, ಒಂದು ಕಾರ್ ತಗೊಳ್ಬೇಕು, ಬೇರೆ ಬೇರೆ ರೀತಿಯ ಆಸೆಗಳಲ್ಲಿ ಹಾಗೆ ಆತ ಇರ್ತಾನೆ. ದಾರಿಯಲ್ಲಿ ಹೋಗುವಾಗ ಯಾವುದೇ ರೀತಿಯ ಅವಘಡದಲ್ಲಿ ಆತ ತೀರ್ಕೊಂಡ್ರೆ, ಅಲ್ಲ ಮನೆಯಲ್ಲಿರುವಾಗ ಎಲ್ಲಾದರೂ ಸಡನ್ ತೀರ್ಕೊಂಡ್ರೆ ಆಸೆಯಲ್ಲಿ ತೀರ್ಕೊಂಡ ಅಂತ ಹೇಳ್ತಾರೆ. ಆಸೆಯಲ್ಲಿ ತೀರ್ಕೊಂಡ ಆ ಕ್ಷಣ ಆತ ಕಾಳೆ ಅಂತ ಆಗ್ತಾನೆ. ಕಾಳೆ ಅಂತ ಆತನ ಆತ್ಮವನ್ನು, ಶರೀರದಿಂದ ಹೋದಂಥ ಆತ್ಮ ಕಾಳೆ ಅಂತ ಕರೀತಾರೆ. ಕಾಳೆ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಕಪ್ಪು ಅಂತ ಹೇಳ್ತಾರೆ. ಒಂದು ಆಶೆಯ ಕಪ್ಪಿನಿಂದ ಇರ್ತಾನೆ, ಆತನ ಆಶೆ ಈಡೇರಿ ಇರುವುದಿಲ್ಲ. ಆದ್ದರಿಂದ ಆ ಆತ್ಮವನ್ನು ಕಾಳೆ ಅಂತ ಕರೀತಾರೆ. ಈ ಕಾಳೆ ಅಂತ ಕರೆದ ಕ್ಷಣ ಏನಾಗುತ್ತೆ, ಈ ಕಾಳೆಯನ್ನು ಮನೆಯಿಂದ ಹೊರಗೆ ಕಳಿಸುವಂಥ ಪದ್ಧತಿ ಇದೆ. ಹೆಣವನ್ನು ಮಲಗಿಸಿದ ಕ್ಷಣ ಅಲ್ಲಿಂದ ಹೆಂಚು ತೆಗೆಯುವಂಥದ್ದು ಮತ್ತು ಮುಳಿಹುಲ್ಲು ತೆಗೆಯುವಂಥದ್ದು, ಇಂಥ ಎಲ್ಲ ಪ್ರಕ್ರಿಯೆಗಳ ಮುಖೇನ ಕಾಳೆಯನ್ನು ನಾನು ಹೊರಗೆ ಕಳಿಸಿದ್ದೇನೆ ಅಂತ ನಂಬಿಕೆ ತುಳುನಾಡಿನಲ್ಲಿದೆ. ಈ ಕಾಳೆ ಪರಿಶುದ್ಧ ಆಗುವುದು ಯಾವಾಗ? ಆ ಯಾವ ಹೆಣ ಇದೆಯೋ ಅದನ್ನು ಸುಡುವ ಪ್ರಕ್ರಿಯೆ ಇದೆ. ಸುಟ್ಟಾದ ಮೇಲೆ 3 ದಿವಸಗಳಲ್ಲಿ ಅದು ಬೂದಿ ಆಗ್ತದೆ. ಕೆಲವು ಕಡೆ 5 ದಿವಸಗಳಲ್ಲಿ ಮಾಡ್ತಾರೆ. ಅದನ್ನು ಧೂಳಪ್ಪ ಅಂತ ತುಳುವಲ್ಲಿ ಹೇಳ್ತಾರೆ. ಅದನ್ನು ಮಣ್ಣಿನಲ್ಲಿ ನೀರೆಲ್ಲ ಸೇರಿಸಿ ಅದೊಂದು ಕಟ್ಟೆಯಾಗಿ ಮಾಡಿ ಅದಕ್ಕೆ ತುಳಸಿಯನ್ನು ನೆಡ್ತಾರೆ. ಅದಕ್ಕೆ ಸ್ಮಶಾನ ತುಳಸಿ ಅಂತ ಹೇಳ್ತಾರೆ. ಆ ರೀತಿ ದೂಪೆ ಅಂತ ಹೇಳ್ತಾರೆ. ಅಲ್ಲಿನ ನಂತರ ಯಾವಾಗ ಧೂಳಪ್ಪ ಅಂತ ಮಾಡ್ತಾರೋ, ಧೂಳಪ್ಪ ಮಾಡಿದ ನಂತರ ಮನೆಯಲ್ಲಿ ಒಂದು ಸಂಸ್ಕಾರ ಇದೆ. ಯಾರು ಈ ಶ್ರಾದ್ದದ ಸಂಸ್ಕಾರವನ್ನು ಪಡ್ಕೊಳ್ತಾನ, ಮನೆಯ ಯಾರು ತೀರ್ಕೊಂಡವನ ಮಗ ಅಲ್ಲ ಸಂಬಂಧಿಕ ಯಾವ ಸಂಸ್ಕಾರವನ್ನು ಪಡೀತಾನೋ ಆತ ಮನೆಯ ಬಾವಿಯಿಂದ ಅಲ್ಲ ಯಾವುದರಿಂದ ನೀರನ್ನು ತಂದು ತಲೆಗೆ ಬಿಳಿ ಬಟ್ಟೆ ಹಾಕ್ಕೊಂಡು ತಲೆಯಲ್ಲಿ ಹೊತ್ಕೊಂಡು ಬಂದು, ಅಂಗಿ ಹಾಕ್ಲಿಕ್ಕೆಲ್ಲ ಒಂದು ಬಿಳಿ ಬಟ್ಟೆಯನ್ನು ಉಟ್ಕೊಂಡು ಮನೆಯೊಳಗೆ ಬಂದು ಮನೆಯಲ್ಲಿ ಒಂದು ದೀಪ ಒಂದು ಮನೆಯಲ್ಲಿ ಇಟ್ಕೊಂಡು ಮನೆಯ ಒಳಗೆ ಅದಕ್ಕೆ ಅಪ್ರದಕ್ಷಿಣವಾಗಿ ಪ್ರದಕ್ಷಿಣೆ ಬಂದು ಅಲ್ಲಿ ದೀಪ ಮನೆಯ ಮೇಲೆ ನೀರನ್ನು ಇಟ್ಟು ಹೆಂಗಸರು ಏನು ಮುಸುಕು, ತಲೆಗೆ ಮುಸುಕು ಹಾಕಿ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡು ಅಲ್ಲಿ ಲೋಬಾಣ ಅಂತ ಹಾಕ್ತಾರೆ. ಲೋಬಾಣದ ಹೊಗೆಯನ್ನು ಹಾಕಿ ಅಲ್ಲಿ ಮುರಿಯ ಇಡುವುದು ಅಂತ ಹೇಳ್ತಾರೆ. ಯಾವ ರೀತಿ ಮುರಿಯ ಇಡುವುದು? ಸಂಬಂಧ ಸೂಚಕ ಮುರಿಯ. ಹೆಂಗಸರು ಒಳಗಿಂದ ಅವರು ಹೇಳ್ತಾರೆ, ಮಾವ ಆದರೆ ತಮ್ಮಲೆ ಅಂತ ನಮ್ಮಲ್ಲಿ ಕರೆದು ಉಲ್ಲೋ ತಮ್ಮಲೆ ಅಂತ ಕರೀತಾರೆ. ಅಪ್ಪ ಆದರೆ ಉಲ್ಲೋ ಅಪ್ಪ, ಮಗ ಆದರೆ ಉಲ್ಲೋ ಮಗ, ಅಕ್ಕ ಆದರೆ ಉಲ್ಲೋ ಅಕ್ಕ, ಹಾಗೆ 3 ಸಾರಿ ಹೇಳಿ ಭೂಮಿಯನ್ನು ನಮಸ್ಕರಿಸ್ತಾರೆ. ಅದೇ ರೀತಿ ಗಂಡಸರು ಅಲ್ಲಿಟ್ಟು ಮಾಡಿನ ಹೊರಗೆ ಬರ್ತಾರೆ. ಮನೆಯ ಹೊರಗೆ ಬಂದು ಮಾಡ ಬದಿಯಲ್ಲಿ ನಿಂತು ಕುಟುಂಬದವರು ಮತ್ತು ಬಂಧುಗಳಿಗೆ ಮುಖಾಮುಖಿಯಾಗಿ ನಿಲ್ತಾರೆ. ಕುಟುಂಬದವರು ಒಂದು ಬದಿ, ಅವರ ಬಂಧುಗಳು ಒಂದು ಬದಿ ಮುಖಾಮುಖಿಯಾಗಿ ನಿಂತು ಅವರು ಕೂಡ ಕುತ್ತಿಗೆ ಹಿಂದೆ ಹೀಗೆ ಕೈ ಇಡ್ತಾರೆ. 2 ಕೈಗಳನ್ನು ಹೀಗಿಟ್ಟು 3 ಸಾರಿ ಸಂಬಂಧ ಸೂಚಕವಾಗಿ ಮುರಿಯ ಇಟ್ಟು ಭೂಮಿಯನ್ನು ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಾರೆ. ಮಾಡಿ 11 ದಿವಸಗಳ ಕಾಲ ಅಲ್ಲ 13 ದಿವಸಗಳ ಕಾಲ ಈ ಮುರಿಯವನ್ನು ಇಡಬೇಕು. ಇಟ್ಟಾಗ ಈ ಕಾಲೆ ಪರಿಶುದ್ಧ ಆಗ್ತದೆ. ಈ ಸ್ಪರ್ಕರಿಂದ ಪರಿಶುದ್ಧ ಆಗಿ ಅದು ಕುಲೆ ಆಗ್ತದೆ. ಯಾವಾಗ 11ನೇ ದಿವಸ ಶ್ರಾದ್ದ ಕಾರ್ಯ ನಡೀತದೆ ನೋಡಿ, ಆ ದಿವಸ ತುಳುನಾಡಿನ ಪುರೋಹಿತ ಎಂದೇ ಪ್ರಕೀರ್ತಿತನಾದ ಮಡಿವಾಳ ಸಮುದಾಯದವರು ಬಂದು ಅದು ಶುದ್ಧ ಮಾಡುವ ಕ್ರಮ ಇದೆ. ಅದಕ್ಕೆ ತುಂಬ ಆಚಾರಗಳಿದ್ದಾವೆ. ಅದಕ್ಕೆ ನೀರಿನೆಲ್ಲ ಪತ್ತುನೆ, ಮಂಜಲರಿ ಪತ್ತುನೆ, ನಿರ್ಕುಂಟಿ ಪತ್ತುನೆ, ಇಂಥದ್ದೆಲ್ಲ ಪದ್ಧತಿಗಳಿದೆ. ದೊಡ್ಡ ಆಚರಣೆ ಅದು. ಮಧ್ಯಾಹ್ನ ಆಗುವಾಗ ದುಃಖವನ್ನು ಬಿಟ್ಟು ಸಿಹಿಯನ್ನು ತಿನ್ನುವುದು, ಅದು ಸಿಹಿ ಊಟವನ್ನು ಮಾಡೋದು, ಅದನ್ನು ಕಾಗೆಗೆ ಇಡುವಂಥ ಪದ್ಧತಿಯೆಲ್ಲ ಇದೆ. ಗೆರಸೆಯಲ್ಲಿಟ್ಟು ಇಡುವಂಥ ಪದ್ಧತಿ ಇದೆ. ಇದೆಲ್ಲ ಆದ ತಕ್ಷಣ ರಾತ್ರಿ ಕಾಲೆ ಹೋಗಿ ಕುಲೆ ಆದ ಕುಲೆಯನ್ನು ಮನೆಯೊಳಗೆ ಕರೆಯುವಂಥದ್ದು, ಆತ್ಮವನ್ನು, ಕುಲೆ ಆತ್ಮವನ್ನು ಮನೆಯೊಳಗೆ ಒಂದು ಎಲೆ ಮಾತ್ರ ಎಡೆ ಬಡಿಸುವಂಥದ್ದು. ಆ ಎಡೆ ಬಡಿಸಿ ಆ ಕುಲೆ ಪರಿಶುದ್ಧ ಆಗುವುದು ಹೇಗೆ ಅಂತ ಹೇಳಿದರೆ, 12 ಸಂಕ್ರಾಂತಿ ಕುಟುಂಬದ ದೈವಗಳಿಗೆ 12 ಸಂಕ್ರಾಂತಿ ಆಗಬೇಕು, ಮತ್ತು ಚೌತಿ ಮತ್ತು ಹಬ್ಬ ಈ ಆಚರಣೆಗಳಾಗಬೇಕು, ಮುಡಿಪು ಕಟ್ಟುವಂಥದ್ದಾಗಬೇಕು. ಇದೆಲ್ಲ ಆದ ನಂತರ 12 ಸಂಕ್ರಾಂತಿ ದಾಟಿ ಆದಮೇಲೆ ಈ ಕುಲೆ ಪರಿಶುದ್ಧ ಆಗಿ ಅದು ಭೂತ ಅಂತ ಆಗ್ತದೆ. ಆ ಭೂತ ಅಂತ ಆಗ್ತದೆ. ಈ ಭೂತವನ್ನು ಏನು ಮಾಡ್ತಾರೆ, ಆತ್ಮವನ್ನು ಕುಟುಂಬದ ಮನೆಯಲ್ಲಿ, ಬೇರೆ ಬೇರೆ ಮನೆಯಲ್ಲಿ ಅಲ್ಲ, ಕುಟುಂಬದ ಮನೆಯಲ್ಲಿ, ಕುಟುಂಬದ ಮನೆ ಅಂತಲಿದೆ, ಅಲ್ಲಿ ದೈವದ ಮನೆ ಅಂತಿದೆ, ಅಲ್ಲಿ ಪ್ರಧಾನ ದೈವ ಪಂಜುರ್ಲಿ ಆಗಿರ್ತದೆ. ಪ್ರತಿ ತುಳುನಾಡಿನ ಪ್ರತಿಯೊಬ್ಬನಿಗೂ, ಹೆತ್ತ ತಾಯಿಗೂ ಸಲಹಿದ ಮಾವನಿಗೂ ಸರಿಸಮಾನನಾದ ಶಕ್ತಿ ಅಂತ ಹೆಸರು, ಮತ್ತು ದೇವರಿಗೆ ಸಮಾನಾದ ದೈವ, ದೇವರೇ ದೈವ ಅಂತ ಇರುವಂಥ ಶಕ್ತಿ ಅಂತ ಹೇಳಿದರೆ ಪಂಜುರ್ಲಿ. ಆದ್ದರಿಂದ ಆತನನ್ನು ಪರಮಾತ್ಮ ಪಂಜುರ್ಲಿ ಅಂತ ಕರೆಯುವಂಥ ಪದ್ಧತಿ ಇದೆ. ಆತನ ಪಾದ ಮೂಲಕ್ಕೆ ಈ ಭೂತವನ್ನು ಸೇರಿಸುವಂಥದ್ದು. ಅದಕ್ಕೆ ಆ ಕೋಣೆಗೆ ಭೂತೊಟ್ಯ ಅಂತ ಹೆಸರು. ಅದು ಯಾವ ರೀತಿ ಸೇರಿಸ್ತಾರೆ? ಮನೆಯಲ್ಲಿ 16 ಎಲೆ ಎಡೆ ಬಳಸ್ತಾರೆ. ಈ ಹಿಂದೆ ಎಲ್ಲಿ ಎಲ್ಲರೂ ಭೂತತ್ವವನ್ನು ಸೇರಿದವರು 16ರೊಳಗೆ ಸೇರಿಸುವಂಥ ವ್ಯವಸ್ಥೆ. ಆ ದಿವಸ ಏನು ಮಾಡ್ತಾರೆ, ಈ ತೀರಿಕೊಂಡು 12 ಸಂಕ್ರಾಂತಿ ಆದವನ ಏನು ಸ್ವತ್ತಿದೆ, ಅದು ಬಿಳಿ ಬಟ್ಟೆ ಆಗಿರ್ಬೋದು, ಬಿಳಿ ಬಟ್ಟೆ ಅಂದರೆ ಒಳ್ಳೆಯ ವಸ್ತ್ರ ಉಡುವಂಥ ವಸ್ತ್ರ ಆಗಿರ್ಬೋದು, ಕಡಗ ಇಡುವಾದರೆ ಕಡಗ ಆಗಿರ್ಬೋದು, ಹೆಣ್ಮಕ್ಳಾದರೆ ಬಳೆಗಳಾಗಿರ್ಬೋದು, ಅವರ ಏನೆಲ್ಲ ಆಭರಣಗಳನ್ನಿಟ್ಟು ಯಾರು ಸಂಸ್ಕಾರ ಹಿಡಿದಾರ ಮನೆಯ ಅವರು ಬಂದು 3 ಸಾರಿ ಎಲೆಯನ್ನು ಎದುರೆಳೆದು 16ಕ್ಕೆ ಸೇರಬೇಕು, ಎದುರೆಳೆದು 16ಕ್ಕೆ ಸೇರಬೇಕು, ಪುನಃ ಎಲೆಯನ್ನು ಎದುರು 16ಕ್ಕೆ ಸೇರಬೇಕು ಅಂತ 3 ಸಾರಿ ಮಾಡಿ ಅದು ಭೂತತ್ವಕ್ಕೆ ಸೇರುವಂಥದ್ದು. ದೈವದ ಅಂತ ಹೇಳಿದರೆ ಪಂಜುರ್ಲಿ, ಪ್ರಧಾನ ದೈವ ಪಂಜುರ್ಲಿ ಪಾದಕ್ಕೆ ಸೇರಿಸುವಂಥದ್ದು. ಆಮೇಲೆ ಈ ಭೂತಗಳು ನಮ್ಮನ್ನು ಕಾಯುವುದು ಯಾವ ರೀತಿ ಕಾಯುವುದು? ನಮ್ಮ ಹಿರಿಯರು ನಮ್ಮೊಟ್ಟಿಗೆ ಇರ್ತಾರೆ ಅಂತ ನಂಬಿಕೆ. ಮನೆಯ ಎದುರು ಭಾಗದ ದಾರಂದ್ರ ಅದು ತಗ್ಗಿರ್ತದೆ, ಅದರಲ್ಲಿ ಬಗ್ಗಿ ಒಳಗೆ ಹೋಗಬೇಕು. ಆವಾಗ ಒಳಗೆ ಹೋಗಿ ತಿರುಗಿ ನೋಡಿದ್ರೆ ದಾರಂದ್ರದ ಮೇಲೆ ಒಂದು ಹಲಗೆ ಆಗಿರ್ತದೆ, ಅದಕ್ಕೆ ಇಡೆತಡ್ಯ ಅಂತ ಹೆಸರು ತುಳುನಾಡಿನಲ್ಲಿ. ಏನಾದರೂ ಒಳ್ಳೆ ಸಂಸ್ಕಾರ ನಡೆದಾಗ, ಏನಾದರೂ ಒಳ್ಳೆ ಕಾರ್ಯಕ್ರಮ ನಡೆದಾಗ ಒಳ್ಳೆ ತಿಂಡಿ ಮಾಡಿದರೆ ಅದರಲ್ಲಿ ಕೊಂಡೋಗಿಟ್ಟು ನಮ್ಮ ಹಿರಿಯರನ್ನು ಪ್ರಾರ್ಥಿಸಬೇಕು, ನಾವು ಇಟ್ಟಿದ್ದೇವೆ, ಅದಕ್ಕೆ ತಟ್ಟಿಡು ದೀಪನೆ ಅಂತ ಹೆಸರು ತುಳುವಲ್ಲೇ ಇಡಬೇಕು. ಮನೆಯಲ್ಲಿ ಏನಾದರೂ ದೊಡ್ಡ ದೊಡ್ಡ ಕಟ್ಟಿರುವೆಗಳು ಬಂದಾಗ ಹೆದರಿದಂಥ ಮನೆಯವರು ಹೇಳ್ತಾರೆ, ಅಪ್ಪ ನಾನು ಇವತ್ತು ನಿಮಗೆ ಬಂಗುಡೆಯ ಪದಾರ್ಥವನ್ನು ಮಾಡಿ ಇಡ್ತೇನೆ, ಕಟ್ಟಿರುವೆ ಹೋಗಬೇಕು. ಮಕ್ಕಳಿಗೆ ಜ್ವರ ಬಂದರೆ ನಾನು ತೇಳೆ ಮೀನಿನ ಪದಾರ್ಥವನ್ನು ಮಾಡ್ತೇನೆ, ಅಲ್ಲ ಪತ್ರೋಡೆಯನ್ನು, ಏನಾದರೂ ಅವರು ಯಾವತ್ತು ಖಾದ್ಯವನ್ನು ತಿಂತಾರೆ ಇಂಥದ್ದನ್ನು ಇಡ್ತೇನೆ ಅಂತ ಹೋಗಬೇಕು. ಆಶ್ಚರ್ಯ ಅಂತ ಹೇಳಿದರೆ ಇದು ಮನೋವಿಜ್ಞಾನ, ಅದು ಪರಿಹಾರ ಆಗ್ತದೆ ಅಂತೇಳಿ, ಜ್ವರಗೂ ಕೂಡ ದೂರ ಆಗ್ತದೆ ಅಂತೇಳಿ ಇಂಥದ್ದೆಲ್ಲ ನಡೆಯುವಂಥ ಅವರು ನಂಬುವಂಥದ್ದು. ಈ ಕುಟುಂಬದ ಹಿರಿಯರು ನಮ್ಮನ್ನು ಕಾಯ್ತಾರೆ, ನಮ್ಮನ್ನು ರಕ್ಷಿಸ್ತಾರೆ ಅನ್ನುವಂಥ ನಂಬಿಕೆ ತುಳುನಾಡಿನಲ್ಲಿ ಪ್ರಬಲವಾಗಿದೆ. ಆದ್ದರಿಂದ ನಮ್ಮ ಹಿರಿಯರ ಆರಾಧನೆ, ದೈವಗಳಿಗೆ ಪ್ರಾರ್ಥಿಸುವಾಗಲೂ ಹಾಗೆ ಮಾಗಣ ದೇವರು, ಸೀಮದೇವರು, ಕುಟುಂಬದ ದೈವಳು ಅಂತ ಹೇಳಿ ನಮ್ಮ ಹಿರಿಯರು ಅಂತ ಹೇಳಿ ಅವರನ್ನು ಪ್ರಾರ್ಥಿಸುವಂಥ ಕ್ರಮ ನಮ್ಮ ತುಳುನಾಡಿನಲ್ಲಿದೆ. ಈ ಹಿರಿಯರು ದೈವತ್ವಕ್ಕೇರಿದನ್ನು ಭೂತಗಳು ಅಂತ ಹೇಳೋದು, ಇದನ್ನು ಭೂತಾರಾಧನೆ ಹೇಳೋದು ಹೊರತಾಗಿ ಕುಟುಂಬದ ಮನೆಯಲ್ಲಿ 12 ಸಂಕ್ರಾಂತಿ ಮಾಡಲಿಕ್ಕೆ ಹೋಗುವ ನಾವು ಸಂಕ್ರಾಂತಿ ಕರಿಪೆರೆ ಪೋಪನೆ, ಸಂಕ್ರಾಂತಿ ನಡೆಸುವುದಕ್ಕೆ ಹೋಗೋದು ಅಂತ ಹೇಳೋದು. ವರ್ಷಕ್ಕೆ ಒಂದು ಸಾರಿ ನಾವು ಭೂತೊಳೆಗೆ ಪೋಪನೆ ಅಂತ ಹೇಳೋದು. ಅಂತೇಳಿ ಭೂತೊಳೆಗೆ ಅಂತ ಹೇಳಿದ್ರೆ ನಮ್ಮ ಹಿರಿಯರನ್ನು 16ಕ್ಕೆ ಸೇರಿರುವವರಿಗೆ ಎಡೆಬಡಿಸಲು ಹೋಗುವಂತ ಹೇಳೋದು. ಇದು ಭೂತಾರಾಧನೆ ಮತ್ತು ದೈವಾರಾಧನೆಗೆ ಇರುವಂಥ ವ್ಯತ್ಯಾಸ.
ಇದು ತುಳುನಾಡಿನ ದೈವಾರಾಧನೆಯ ಬಗೆಗಿನ ಮಾಹಿತಿ. ಈ ವಿಚಾರಗಳ ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಷಯಗಳನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನೀವಿನ್ನು ನಮ್ಮ Hosadigantha digital ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಇಂಥದ್ದೇ ಆಸಕ್ತಿಕರ ಮಾಹಿತಿಗಳಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ.